ಹಾಯ್ ವೀಕ್ಷಕರೇ, welcome to S P B tailor bro. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಶರ್ಟ್ ಕಟಿಂಗನ್ನು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಮೊದಲಿಗೆ ಅಳತೆ ನೋಡೋದಾಯಿತು ಅಂತಂದರೆ ನಮಗೆ ಲೆಂತ್ ಇಪ್ಪತ್ತಾರೂವರೆ ಇದೆ, ಚೆಸ್ಟ್ ಹತ್ತಿದೆ, ಓಕೆನಾ. ಈ ಮೆಜರ್ಮೆಂಟ್ ಏನು ಈ ರೀತಿ ಇದೆ ಅಂತಂದರೆ ಚೆಸ್ಟ್ ಹತ್ತು, ಇಪ್ಪತ್ತು ಮತ್ತು ಆರ್ಮ್ ರೌಂಡ್ ಏಳು, ಬಾಟಮ್ ರೌಂಡ್ ಆರು, ಸೊ ಕಾಲರ್ ಹದಿನಾಲ್ಕೂವರೆ. ಇದು ಒಂದು ನಾಲ್ಕನೇ ಒಂದು ಭಾಗದ ಮೆಜರ್ಮೆಂಟ್ ಸ್ನೇಹಿತರೆ. ಅಂತಂದರೆ ಇವ್ರು ನಮಗೆ ಅಳತೆಗೆ ಶರ್ಟನ್ನು ಕೊಟ್ಟಿದ್ದಾರೆ, ಬಾಡಿ ಮೆಜರ್ಮೆಂಟಲ್ಲ ಇದು, ಶರ್ಟಿಂದ ನಾವು ಅಳತೆನ ತೆಗೆದುಕೊಂಡಿರ್ತಕ್ಕಂಥದ್ದು. ಸೊ ಇದು ಯಾವ ರೀತಿ ಅಳತೆನ ಶರ್ಟಿಂದ ತೆಗೆದುಕೊಳ್ಬೇಕು ಅಂತಂದರೆ ಇದ್ರ ಬಗ್ಗೆ ನಿಮಗೊಂದು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ ನಾನು. ಸೊ ಡಿಸ್ಕ್ರಿಪ್ಷನ್ನಲ್ಲಿ ಅಥವಾ ಸೈಡ್ I ಕಾರ್ಡಲ್ಲಿ ಅಥವಾ ಸ್ಕ್ರೀನ್ ಎಂಡಲ್ಲಿ ನಿಮಗೆ ಆ ವಿಡಿಯೋ ಸಿಗುತ್ತೆ, ಮೆಜರ್ಮೆಂಟ್ ಶರ್ಟ್ ಅಳತೆ ಯಾವ ರೀತಿ ಕೊಟ್ಟಾಗ ನೀವು ತೆಗೆದುಕೊಳ್ಬೇಕು ಅಂತ ಅನ್ನತಕ್ಕಂಥದ್ದು. ಸೊ ಅದನ್ನು ಹೋಗಿ ನೋಡಿದ್ರೆ ನಿಮಗೆ ಅಳತೆ ಬಗ್ಗೆ ಗೊತ್ತಾಗುತ್ತೆ. ಈಗ ಈ ಮೆಜರ್ಮೆಂಟ್ ಪ್ರಕಾರ ಮಾರ್ಕಿಂಗ್ ಹಾಕಿ ಮಾಡ್ಕೊಳ್ಳೋಣ. ಮಾರ್ಕಿಂಗ್ ಮಾಡಿಕೊಂಡು ಕಟಿಂಗ್ ಯಾವ ರೀತಿ ಅಂತ ನೋಡೋಣ. ಈ ಮಾರ್ಕಿಂಗ್ ಮಾಡಬೇಕಾದ್ರೆ ಬೇಸಿಕ್ ನಮಗೆ ಬಟ್ಟೆ ಹಾಕ್ಕೊಳ್ತಕ್ಕಂಥದ್ದು ಗೊತ್ತಿರಬೇಕು. ಫ್ರಂಟ್ ಪಾರ್ಟ್ ಎರಡು ಬರುತ್ತೆ ಶರ್ಟಲ್ಲಿ, ಬ್ಯಾಕ್ ಪಾರ್ಟ್ ಒಂದು ಬರುತ್ತೆ. ಸೊ ಹಾಗಾಗಿ ಫ್ರಂಟ್ ಪಾರ್ಟ್ ಎರಡು ಬರುತ್ತೆ ಅಂತಂದರೆ ನಾವೇನು ಮಾಡಬೇಕು, ಅಂಚು ಪೀಸು ನಮ್ಮ ಕಡೆ ಬರೋ ಥರ ನಾವು ಇಟ್ಕೊಳ್ಬೇಕಾಗತ್ತೆ. ಇಲ್ಲಿದೆಲ್ಲ ಅಂಚು ಪೀಸು ನಮ್ಮ ಕಡೆ ಬರೋ ಥರ ಇಟ್ಕೋಬೇಕಾಗತ್ತೆ. ಮತ್ತು ಬಟ್ಟೆನ ಉಲ್ಟಾ ಲೇಔಟ್ ಮಾಡ್ಕೊಳ್ಬೇಕಾಗತ್ತೆ. ಒಳಗಡೆ ಭಾಗ ಸೀದಾ ಇರಬೇಕು, ಮಾರ್ಕಿಂಗ್ ಒಳಗಡೆ ಇದ್ದರೆ ನಮಗೆ ಬೆಟರ್. ಸೊ ಮಾರ್ಕಿಂಗ್ ಹೊರಗಡೆ ಕಾಣಬಾರ್ದು, ಅದಕ್ಕಾಗಿ. ಸೊ ಇದಾದ ನಂತರ ನಮಗೆ ಫಸ್ಟ್ ಮಾರ್ಜಿನ್ ನಾವು ಮಾರ್ಕನ್ನು ನಾವು ಹಾಕೊಳ್ತಕ್ಕಂಥದ್ದು ಕೆಳಗಡೆ ಬಾಟಮಲ್ಲಿ ಬಟ್ಟೆನ ಸೀದಾ ಮಾಡಲಿಕ್ಕೋಸ್ಕರ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ. ಸೊ ಅದಕ್ಕೆ ನಾವು ಒಂದು ಮಾರ್ಕನ್ನು ಹಾಕೋಬೇಕಾಗತ್ತೆ ಬಟ್ಟೆ ಸೀದಾ ಮಾಡಲಿಕ್ಕೋಸ್ಕರ. ಅದಾದ ನಂತರ ನಮಗೆ ಬೇಕಾಗತ್ತೆ ಫ್ರಂಟ್ ಪಟ್ಟಿಗೋಸ್ಕರ ಏನು ಕಾಜು ಬಟನ್ ಮಾಡಿರ್ತೀವಿ, ಸೊ ಅದಕ್ಕೋಸ್ಕರ ನಾವು ಮಾರ್ಕಿಂಗನ್ನು ಹಾಕೋಬೇಕಾಗತ್ತೆ. ಇದು ಬಂದು ಒಂದೂವರೆ ಇಂಚಿನ ಮಾರ್ಕಿಂಗ್ ಬೇಕಾಗತ್ತೆ. ಇದು ಅಂಚು ಪೀಸ್ ಇರೋದ್ರಿಂದ ನಾವು ಇದನ್ನು cut ಮಾಡಿಬಿಟ್ಟು ತೆಗಿತೀವಿ. ಸೊ ಕರೆಕ್ಟ್ ಅಂಚು ಪೀಸ್ಗೆ ಬರೋ ಥರ ನಾವೇನು ಮಾಡಬೇಕು, ಇಲ್ಲಿ ಒಂದೂವರೆ ಇಂಚಿಗೆ ಅಂಚು ಪೀಸಿಂದ ಒಂದೂವರೆ ಇಂಚ್ ಈ ಕಡೆ ಮಾರ್ಕಿಂಗನ್ನು ಮಾಡ್ಕೋಬೇಕಾಗತ್ತೆ ಕರೆಕ್ಟಾಗಿ, ಓಕೆನಾ. ಹಾಕ್ಕೊಂಡು ಲೈನ್ನ ಸೀದಾ ಮಾಡ್ಕೋಬೇಕಾಗತ್ತೆ. ಲೆಂತ್ ಎಲ್ಲಿವರೆಗೆ ಬೇಕು ನಮಗೆ ಅಲ್ಲಿಯವರೆಗೆ, ಓಕೆನಾ. ಇದಾದ ನಂತರ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸ್ನೇಹಿತರೆ. ನನ್ನ ಚಾನಲಲ್ಲಿ ಸೆವೆಂಟಿ ಪರ್ಸೆಂಟ್ ಜನ ವಿತೌಟ್ ಸಬ್ಸ್ಕ್ರೈಬರ್ ನೋಡ್ತಾ ಇದ್ದೀರಾ. ಸೊ ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಮೋಟಿವೇಶನ್ ಸಿಗುತ್ತೆ. ಅದೇ ರೀತಿ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಈಗ ಲೈನನ್ನು ಹಾಕ್ಕೊಂಡಿದ್ದೀವಿ. ಇದಾದ ನಂತರ ನಮಗೆ ಬೇಕಾಗುತ್ತೆ ಲೆಂತ್ ಅಲ್ವಾ. ಫಸ್ಟ್ ನಮಗೆ ಲೆಂತ್ ಎಷ್ಟಿತ್ತು, ಇಪ್ಪತ್ತಾರೂವರೆ ಇದೆ. ಸೊ ಇಪ್ಪತ್ತಾರೂವರೆ ಇಂಚು ನಮಗೆ ಲೆಂತ್ ಬೇಕು ಅಂತಂದರೆ ಏನು ಮಾಡಬೇಕು, ಇಪ್ಪತ್ತಾರೂವರೆಗೆ ಇಟ್ಕೊಂಬಿಟ್ಟು ಹಾಫ್ ಇಂಚು ಕೆಳಗಡೆ ಆ್ಯಪಲ್ cut ಬರುತ್ತೆ ನಮಗೆ, ಅದಕ್ಕೆ ಬೇಕಾಗತ್ತೆ. ಅದಾದ ನಂತರ ಒಂದು ಇಂಚು ಓಕೆನಾ? ಇಪ್ಪತ್ತಾರೂವರೆ. ಅದಾದ ನಂತರ ಒಂದೂವರೆ ಇಂಚು, ಟೋಟಲ್ ಒಂದೂವರೆ ಇಂಚು ನಾವು ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ ಆ್ಯಪಲ್ ಕಟ್ಟಿತ್ತು ಅಂತಂದರೆ. ಯಾಕಂದರೆ ಕಾಲರಲ್ಲಿ ಮತ್ತು ಶೋಲ್ಡರಲ್ಲಿ ಅರ್ಧ ಅರ್ಧ ಇಂಚು ಕಾಲು ಇಂಚು ಹೆಚ್ಚು ಕಡಿಮೆ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಅಷ್ಟು ಬೇಕಾಗತ್ತೆ. ಬಂದ್ಬಿಟ್ಟು ನಾವೇನು ಮಾಡಬೇಕು, ಮಾರ್ಕನ್ನು ಹಾಕೋಬೇಕಾಗತ್ತೆ. ಅದಾದ ನಂತರ ಎರಡು ಇಂಚು ಶೋಲ್ಡರ್ಗೆ ಮಾರ್ಕನ್ನು ಹಾಕೋಬೇಕಾಗತ್ತೆ. ಅದಾದ ನಂತರ ನಮಗೆ ಕೆಳಗಡೆ ಬರುತ್ತೆ ಆರ್ಮ್ ರೌಂಡ್ ಎಷ್ಟು ತೆಗೆದುಕೊಂಡಿರ್ತೀವಿ ನಾವು. ಆರ್ಮ್ ರೌಂಡು ಅಂತಂದರೆ ಮಸಲ್ಸ್ ಸ್ನೇಹಿತರೆ, ಮಸಲ್ಸ್ ರೌಂಡ್ ನಾವು ಸುತ್ತಳತೆ ಲೂಸಿಂಗ್ ಎಷ್ಟು ತೆಗೆದುಕೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಲೂಸಿಂಗ್ ನಮಗೆ ಏಳು ಇಂಚಿದೆ, ಸ್ವಲ್ಪ ಟೈಟ್ ಫಿಟ್ಟಿಂಗ್ ಇದೆ. ಸೊ ಹಾಗಾಗಿ ನಮಗಿಲ್ಲಿ ಏಳು ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ಎಕ್ಯುರೇಟಾಗಿ ನಮಗೆ ಈ ರೌಂಡಿಂಗ್ ಅನ್ನೋದು ಸಿಕ್ಕಿಬಿಡತ್ತೆ. ಸೊ ಹಾಗಾಗಿ ನಾನು ಏಳು ಇಂಚಿಗೆ ಮಾರ್ಕನ್ನು ಹಾಕೊಳ್ತಾ ಇದ್ದೀನಿ. ಓಕೆನಾ? ಆರ್ಮ್ ರೌಂಡ್ ಎಷ್ಟಿದೆ ಅಷ್ಟಕ್ಕೆ. ಆರ್ಮ್ ರೌಂಡ್ ಅಂತಂದರೆ ತೋಳಿನ ಸುತ್ತಳತೆ, ಅಂದರೆ ಮಸಲ್ ಬರುತ್ತಲ್ಲ ಸ್ನೇಹಿತರೆ, ಅಲ್ಲಿಂದ ಬರುತ್ತೆ. ತೋರಿಸ್ಬಿಡ್ತೀನಿ ಒಂದು ನಿಮಿಷ. ನಾನು ಆರ್ಮ್ ರೌಂಡ್ ಅಂದರೆ ಇದನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಸೊ ಇದು ನಮಗೆ ಏಳು ಇಂಚ್ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಇಲ್ಲಿಂದ ನಮಗೆ ಈ ಮೆಜರ್ಮೆಂಟ್ ಏನಿದೆ, ಓಕೆನಾ, ಇದು ನಮಗೆ ಏಳು ಇಂಚಿದೆ. ಓಕೆನಾ? ಏಳು ಏಳು ಕಾಲು ಬರುತ್ತೆ, ಹಿಗ್ಗದೆ ಬಟ್ಟೆ ಹಿಗ್ಗುತ್ತಲ್ಲ, ಏಳು ಏಳು ಕಾಲು ಬರುತ್ತೆ. ಕರೆಕ್ಟಾಗಿ ಇಟ್ಕೊಂಡ್ರೆ ಏಳು ಇಂಚಿಗೆ ಬರುತ್ತೆ. ಸೊ ಹೀಗೆ ನಮಗೆ ಬರ್ತಕ್ಕಂಥದ್ದು ಎಂಟು ಇಂಚು ಬರುತ್ತೆ. ಓಕೆನಾ? ಹಾಗಾಗಿ ನಾನು ಅದು ಎಷ್ಟಿದೆನೋ ಅಷ್ಟಕ್ಕೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಓಕೆನಾ? ಅದಾದ ನಂತರ ಸ್ಟ್ರೇಟ್ ಲೈನ್ ಡ್ರಾ ಮಾಡಲಿಕ್ಕೆ ಕೆಳಗಡೆ ಮಾರ್ಕನ್ನು ಮೆಜರ್ಮೆಂಟಲ್ಲಿ ಇಟ್ಕೊಂಡು ನಾವು ಇನ್ನೊಂದು ಮಾರ್ಕನ್ನು ಹಾಕೋಬೇಕು. ಲೆಂತು, ಶೋಲ್ಡರು ಮತ್ತು ಚೆಸ್ಟ್ ಭಾಗಕ್ಕೆ ಮೆಜರ್ಮೆಂಟ್ನ ಹಾಕೋಬೇಕಾಗತ್ತೆ. ಇದಾದ ನಂತರ ನಾವು ಅವೆರಡೂ ಮಾರ್ಕ್ನ ಬೇಸ್ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ನಿಮಗೆ ನೆಕ್ಸ್ಟ್ ಮೆಜರ್ಮೆಂಟ್ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ಓಕೆನಾ? ಇದಾದ ನಂತರ ನಮಗೆ ಕಾಲರ್ ಅಷ್ಟೇ, ಕಾಲರ್ ನಮಗೆ ಹದಿನಾಲ್ಕೂವರೆ ಇಂಚ್ ಇದೆ ಸ್ನೇಹಿತರೆ. ಇದರ ಇಂಟು ಡಿವೈಡೆಡ್ ಬೈ ಐದನೇ ಒಂದು ಭಾಗ ನಾವಿಲ್ಲಿ ಇಡಬೇಕಾಗತ್ತೆ. ಸೊ ಐದನೇ ಒಂದು ಭಾಗ ಅಂತಂದರೆ ಹತ್ತತ್ರ ಎರಡು ಮುಕ್ಕಾಲು ಇಂಚು ಬರುತ್ತೆ. ನಾನೇನು ಮಾಡ್ತಾಯಿದ್ದೀನಿ, ಕಾಲರ್ ಸ್ಟಿಚಿಂಗ್ ಮಾಡ್ಕೊಡೋದ್ರಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಳ್ತೀವಿ. ಆದ ಕಾರಣ ಎರಡು ಇಂಚಿಗೆ ನಾವಿಲ್ಲಿ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಅದಾದಮೇಲೆ ಇದೇ ಬೇಸ್ ಮಾಡಿಕೊಂಡು ಇಲ್ಲಿ ಕಾಲರ್ ಶೇಪನ್ನು ಕೊಡ್ತಾ ಇದ್ದೀನಿ. ಅದಾದ ನಂತರ ನನಗೆ ಶೋಲ್ಡರ್ ಎಷ್ಟಿದೆ, ಶೋಲ್ಡರ್ ಹದಿನಾರೂವರೆ ಇಂಚು ಅಥವಾ ಅರ್ಧ ಇಂಚು ಆ್ಯಡ್ ಮಾಡ್ಕೊಳ್ಳಿ ಲೂಸಿಂಗ್ ಅಂತ ಹೇಳ್ಬಿಟ್ಟು ಹದಿನೇಳು ಇಂಚು ಎಕ್ಯುರೇಟ್ ತೊಗೊಳ್ಳಿ, ಎಂಟೂವರೆ ಇಂಚು ಬರುತ್ತೆ. ಎಂಟರಲ್ಲಿ ಹದಿನಾರು ಪ್ಲಸ್ ಅರ್ಧ ಅರ್ಧ ಇಂಚು ಎಂಟೂವರೆ ಇಂಚು ಬರುತ್ತೆ. ಸೊ ಎಂಟೂವರೆ ಇಂಚು ಅಂತಂದರೆ ನಾವೇನು ಮಾಡ್ತಾಯಿದ್ದೀವಿ, ಎಂಟೂವರೆ ಇಂಚು ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ನಾವು ಸ್ಟಿಚಿಂಗ್ ಮಾರ್ಜಿನ್ ಕೊಡಬೇಕಲ್ಲ, ಹಾಗಾಗಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಆ್ಯಡ್ ಮಾಡ್ಕೊಳ್ಳಿ. ಸೊ ಟೋಟಲ್ ಆಯಿತು ಒಂಬತ್ತು ಇಂಚು ಆಯಿತು ಸ್ನೇಹಿತರೆ. ಅದಾದ ನಂತರ ನಮಗೆ ಚೆಸ್ಟ್ ಭಾಗ ಎಷ್ಟಿದೆ, ಹತ್ತು ಇಂಚಿದೆ. ಹತ್ತು ಇಂಚು ಕರೆಕ್ಟಾಗಿ ಬರುತ್ತೆ ಚೆಸ್ಟ್ ಭಾಗ, ಹತ್ತು ಇಂಚು ನಾವು ಇಟ್ಕೋಬೇಕು. ಅದಾದ ನಂತರ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ, ಅದಕ್ಕೋಸ್ಕರ ನಾವು ಹಾಫ್ ಇಂಚನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಓಕೆನಾ? ಅದಾದ ನಂತರ ನಮಗೆ ಹಿಪ್ ಬಾಟಮಲ್ಲಿ ಬೇಕಾಗತ್ತೆ. ಸೇಮ್ ಬಾಟಮ್ ಹಿಪ್ಪಲ್ಲಿ ಎಷ್ಟಿದೆ, ಹತ್ತು ಇಂಚೇ ಇದೆ. ಓಕೆನಾ? ಹತ್ತು ಇಂಚು ಹಿಪ್ಪಲ್ಲಿದೆ. ಸೊ ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಮತ್ತು ಅಗೇನ್ ಸ್ಟಿಚಿಂಗ್ ಮಾರ್ಜಿನ್ ಅಂತ ಹಾಫ್ ಇಂಚಿಗೆ ಆ್ಯಡ್ ಮಾಡ್ಕೊಳ್ಳಿ. ಅದಾದ ನಂತರ ಸೆಂಟ್ರಲ್ಲಿ ನಮಗೆ ಇವೆರಡೂ ಸೆಂಟರ್ ಭಾಗದಲ್ಲಿ ಹೊಟ್ಟೆ ಭಾಗ ಏನು ಬರುತ್ತೋ ಅಲ್ಲಿ ನಮಗೆ ಒಂಬತ್ತೂವರೆ ಇಂಚಿದೆ ಸ್ನೇಹಿತರೆ. So half inch stitching margin ಅಂದರೆ ಹತ್ತು ಇಂಚಿಗೆ ಆ್ಯಡ್ ಮಾಡ್ಕೊಳ್ಳಿ. ಇದಾದ ನಂತರ ಈ ಪಾಯಿಂಟು ಈ ಪಾಯಿಂಟು ಈ ಪಾಯಿಂಟ್ ಬೇಸ್ ಮಾಡಿಕೊಂಡು ನಮ್ಮ ಹತ್ರ ಶೇಪ್ ಸ್ಕೇಲ್ ಇರುತ್ತೆ. ಸೊ ಶೇಪ್ ಸ್ಕೇಲಿಂದ ನಾವು ಶೇಪನ್ನು ಕೊಡಬೇಕಾಗತ್ತೆ. ಓಕೆನಾ? ಈ ರೀತಿ ಶೇಪನ್ನು ಕೊಡಿ. ಈ ಶೇಪ್ ಕೊಟ್ಟಾದಮೇಲೆ ನಿಮಗೆ ಬಾಟಮಲ್ಲಿ ಆ್ಯಪಲ್ cut ಅಂತ ಹೇಳಿದ್ದೆ. ಇದು ನಮ್ಮ ಡಿಪೆಂಡ್ ಅಪ್ಪ ನಾವೆಷ್ಟು ಕರ್ವ್ ಶೇಪ್ನ ತೆಗೆದುಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ಕರ್ವ್ ಶೇಪ್ನ ತೆಗೆದುಕೊಂಡಂಗೆಲ್ಲ ಸ್ಟಿಚಿಂಗ್ ಮಾಡಲಿಕ್ಕೆ ಮತ್ತು ಆ ಕರ್ವ್ ಶೇಪ್ನ ಕುಂದಿರ್ಸ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮಿನಿಮಮ್ ಎರಡು ಇಂಚು ಬೇಸ್ ಮಾಡ್ಕೊಂಡು ನಾವು ಮಾರ್ಕನ್ನು ಕೊಡ್ತೀವಿ. ಅಥವಾ ಅದಕ್ಕಿಂತ ಕಡಿಮೆ ಕೊಟ್ಟರು ತೊಂದರೆ ಇಲ್ಲ, ಎರಡು ಇಂಚಾದರೂ ಕೂಡ ನಿಮಗೆ ಸ್ವಲ್ಪ ಕಷ್ಟನೇ ಆಗುತ್ತೆ ಸ್ಟಿಚಿಂಗ್ ಮಾಡಲಿಕ್ಕೆ. ಸೊ ಒಂದೂವರೆ ಇಂಚು ನಾರ್ಮಲಾಗಿ ನಾವೇನು ಮಾಡ್ತೀವಿ, ಇಷ್ಟಕ್ಕೆ ಲೈಟಾಗಿ ಶೇಪನ್ನು ಕೊಡ್ತೀವಿ. ಸೊ ಇಷ್ಟು ಶೇಪ್ ಕೊಟ್ಟರು ನಮಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಇದಾದ ನಂತರ ನಾವು ಇದೇ ಆರ್ಮ್ ರೌಂಡ್ ಸ್ಕೇಲಿಂದ ಲೈಟಾಗಿ ಶೇಪನ್ನು ಕೊಟ್ಕೊಳ್ಳೋಣ. ಈ ಆರ್ಮ್ ರೌಂಡ್ ಬಗ್ಗೆನೇ ನಾನೊಂದು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಓಕೆನಾ? ಇದ್ರ ಬಗ್ಗೆ ನಿಮಗೆ ಸಪ್ರೇಟ್ ಆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ, ಅದು ಕೂಡ ಎಂಡ್ ಸ್ಕ್ರೀನಲ್ಲಿ ನಿಮಗೆ ಸಿಗುತ್ತೆ. ಅದಾದ ನಂತರ ಈ ಪಾಯಿಂಟು ಮತ್ತು ಈ point, shoulder stitching margin point ಮತ್ತು ಕಾಲರ್ ಸ್ಟಿಚಿಂಗ್ ಮಾರ್ಜಿನ್ ಪಾಯಿಂಟ್ಗೆ ಇಟ್ಕೊಂಡ್ಬಿಟ್ಟು ನಾವು ಒಂದು ಲೈನ್ನ ಕಟಿಂಗ್ ಮಾರ್ಕಿಂಗ್ ಅಂಥೇಳಿ ಮಾಡ್ಕೋಬೇಕು. ಓಕೆನಾ? ಇದಾದ ನಂತರ ನಮಗೆ ಫ್ರಂಟ್ ಪಾರ್ಟ್ ರೆಡಿ ಆದಂಗೆ ಸ್ನೇಹಿತರೆ, ಕಟಿಂಗ್ಗೆ ರೆಡಿ ಇರುತ್ತೆ. ಸೊ ಇದನ್ನು ಕಟಿಂಗ್ ಮಾಡ್ತಕ್ಕಂಥದ್ದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬ್ಯಾಕಲ್ಲಿ ಓಪನ್ ಈ ಕಡೆ ಇಟ್ಕೊಳ್ಬೇಕು. ಓಕೆನಾ? ಓಪನ್ ಈ ಕಡೆ ಇಟ್ಕೊಂಡು ನಿಮಗೆ ಕಾಣ್ತಾ ಇದೆನಾ? ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಅಂದರೆ ಸ್ಟಿಚಿಂಗ್ ಅಲ್ಲ, ಹಾಫ್ ಇಂಚು ಬಟನ್ ಮತ್ತು ಕಾಜು ಏನು ಮಾಡ್ತೀವಿ ಅದಕ್ಕೆ ಮಾರ್ಜಿನ್ಗೆ ಎಕ್ಸ್ಟ್ರಾ ಬಿಟ್ಕೊಂಡ್ಬಿಟ್ಟು ನಾವು ಬಟ್ಟೆನ ಹಾಕೋಬೇಕಾಗತ್ತೆ. ಓಕೆನಾ? ಬಟ್ಟೆನ ಹಾಕೋಬೇಕಾಗತ್ತೆ. ಹಾಂ, ಇಷ್ಟು ಹಾಕ್ಕೊಂಡು ನಮಗೆ ಆ್ಯಸ್ it is ಏನಿದೆ ಬ್ಯಾಕಲ್ಲಿ ಈ ಲೈನ್ಗೆ ಒಂದು ಲೈನ್ ಹಾಕೋಬೇಕಾಗತ್ತೆ, ಶೋಲ್ಡರ್ ಲೈನ್ಗೆ. ಓಕೆನಾ? ಶೋಲ್ಡರ್ ಲೈನಿಗೆ ಒಂದು ಲೈನ್ ಹಾಕೋಬೇಕು. ಓಕೆನಾ? ಇಷ್ಟಕ್ಕೆ ಒಂದು ಲೈನ್ ಹಾಕ್ಕೊಳ್ತಕ್ಕಂಥದ್ದು, ಜಾಸ್ತಿ ಏನು ತಲೆ ಕೆಡಿಸ್ಕೋಬೇಡಿ. ಇಷ್ಟು ಒಂದು ಲೈನ್ ಬರುತ್ತೆ. ಅದಾದ ನಂತರ ಈ ಶೋಲ್ಡರ್ ಮಾರ್ಕಿಂಗ್ ಏನು ಬಂದಿರುತ್ತೋ ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಅದಾದ ನಂತರ ಈ ಪಾಯಿಂಟಲ್ಲಿ ಆ ಲೈನ್ ಎಲ್ಲಿಗೆ ಬಂದಿರುತ್ತೋ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಅದಾದ ನಂತರ ಇದಕ್ಕೆ ಮತ್ತು ಇದಕ್ಕೆ ಎರಡು ಇಟ್ಕೊಂಡು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಓಕೆನಾ? ಇದಾಯಿತು. ಇದಾದ ನಂತರ ನಮಗೆ ಇದೇ ಆ್ಯಂಗಲಲ್ಲಿ ನೀವು, ಓಕೆನಾ, ಇಲ್ಲಿಂದ ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಇದಿಷ್ಟು ಬ್ಯಾಕ್ ಮಾರ್ಕಿಂಗ್ ಆಯಿತು. ಇನ್ನು ಇಟ್ಕೊಳ್ತಕ್ಕಂಥದ್ದು ಬ್ಯಾಕ್ ಮಾರ್ಕಿಂಗ್ನ ಯಾವ ರೀತಿ ಇದೆ ಅದೇ ರೀತಿ ಕಟ್ಟಿಂಗನ್ನು ಶುರು ಮಾಡಿ. ಸ್ನೇಹಿತರೆ, ಈಗ ಶೋಲ್ಡರ್ನ cut ಮಾಡ್ಕೊಳ್ಳೋಣ. ಶೋಲ್ಡರ್ನ cut ಮಾಡ್ಕೊಳ್ಳೋದಕ್ಕೆ ನನಗೆ ಲೆಂತಿಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ನಾನು cut ಮಾಡಿ ಇಟ್ಕೊಂಡಿದ್ದೀನಿ. ಡಬಲ್ ಪೀಸನ್ನು ಹಾಕಿದ್ದೀನಿ, ಡಬಲ್ ಶೋಲ್ಡರ್ ಹಾಕ್ತಾಯಿದ್ದೀವಿ. ಓಕೆನಾ? ನಮ್ಗೆ ಶೋಲ್ಡರ್ ಎಷ್ಟು ಎಷ್ಟಿದೆ ಲೆಂತು? ಹದಿನೇಳು ಇಂಚಿಗೆ ನಾವು ತೆಗೆದುಕೊಂಡಿದ್ದೀವಿ. ಹದಿನೇಳು ಇಂಚ್ ಇದೆಯಾ, ಅದಕ್ಕಿಂತ ಎಕ್ಸ್ಟ್ರಾನೇ ನಾನು ತೆಗೆದುಕೊಂಡಿದ್ದೀನಿ. ಸೊ ಅಷ್ಟು ತೊಗೊಂಡ್ಬಿಟ್ಟು ಡಬಲ್ ಫೋಲ್ಡ್ನ ಈ ರೀತಿ ನಾಲ್ಕು ಭಾಗ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು ಆಗತ್ತೆ. ಎರಡು ಪೀಸ್ ತೆಗೆದುಕೊಂಡಿದ್ದಲ್ಲ, ಫೋಲ್ಡ್ನ ಮಾಡಿದ್ರೆ ನಾಲ್ಕು ಭಾಗ ಹಾಗೆ ಆಗತ್ತೆ. ಇದಾದ ನಂತರ ನಮಗೆ ಬೇಕಾಗಿರತಕ್ಕಂಥದ್ದು ಇದು ಆಲ್ರೆಡಿ ಸ್ಟ್ರೇಟ್ ಕಟ್ನ ಮಾಡ್ಕೊಂಡಿದ್ದೀವಿ. ಈಗ ಏನು ಮಾಡಬೇಕು, ನಾವು ಎಷ್ಟು ಇಂಚಿನ ಶೋಲ್ಡರ್ ಮಾಡ್ತಾಯಿದ್ದೀವಿ, ಫೈವ್ ಆ್ಯಂಡ್ ಹಾಫ್ ಇಂಚಿನ ಶೋಲ್ಡರ್ನ ನಾವು ಮಾಡ್ತಾಯಿದ್ದೀವಿ. ಸೊ ಫೈವ್ ಆ್ಯಂಡ್ ಹಾಫ್ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಕಡೆ ಎಂಡ್, ಈ ಕಡೆ ಎಂಡು ಕೂಡ ಫೈವ್ ಆ್ಯಂಡ್ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೆ ಶೋಲ್ಡರ್ನ ಲೆಂತ್ ಎಷ್ಟು ತೆಗೆದುಕೊಂಡಿದ್ದೀವಿ ನಾವು, ಎಂಟೂವರೆ ಹದಿನೇಳು ಇಂಚು, ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂದರೆ ಒಂಬತ್ತು ಇಂಚಿಗೆ ನಾವು ತೆಗೆದುಕೊಂಡಿದ್ದೀವಿ. ಸೊ ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಕಡೆ ಕೂಡ ಒಂಬತ್ತು ಇಂಚಿಗೆ ಒಂದು ಮಾರ್ಕನ್ನ ಹಾಕ್ಕೊಳ್ಳಿ. ಇದಾದ ನಂತರ ನಿಮಗೆ ಅರ್ಥ ಆಗೋದಕ್ಕೆ ಲೈನ್ ಹಾಕ್ತಾ ಇದ್ದೀನಿ, ಇಲ್ಲಾಂದರೆ ಲೈನ್ ಹಾಕುವ ಅವಶ್ಯಕತೆ ಇಲ್ಲ. ಓಕೆನಾ? ಇದಾದ ನಂತರ ನಮಗೆ ಮೇಲ್ಗಡೆ ಭಾಗ, ಇದು ಕೆಳಗಡೆ ಮೇಲ್ಗಡೆ ಕತ್ತು ರೌಂಡ್ ಶೇಪ್ ಬರುತ್ತಲ್ಲ, ಅಲ್ಲಿ ನಮಗೆ ಒಂದು ಮುಕ್ಕಾಲು ಇಂಚಿಗೆ ಡೌನನ್ನು ಮಾಡ್ಕೋಬೇಕು. ಸೇಮ್ ಪ್ರೊಸೀಜರು ಈ ಎಂಡಲ್ಲೂ ಕೂಡ ಒಂದು ಮುಕ್ಕಾಲು ಇಂಚಿಗೆ ಲೈನನ್ನು ಹಾಕಿ ಸೀದಾ ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಸೀದಾ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ಕಾಲರ್ಗಂತ ನಾನು ಹೇಳಿದೆ ಹದಿನಾಲ್ಕೂವರೆ ಇಂಚ್ ಕಾಲರು ಅಂದರೆ ಎರಡು ಮುಕ್ಕಾಲು ಇಂಚು ಬರುತ್ತೆ ಸ್ನೇಹಿತರೆ. ಸೊ ಎರಡು ಮುಕ್ಕಾಲು ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಕೆಳಗಡೆ ಅದೇ ಎರಡು ಮುಕ್ಕಾಲು ಇಂಚಿಗೆ ಒಂದು ಲೈನನ್ನು ಹಾಕ್ಕೊಳ್ಳಿ. ಸ್ಟ್ರೇಟ್ ಲೈನ್ ಆದರೂ ಹಾಕಿ, ಅಥವಾ ಸ್ಟ್ರೇಟ್ ಲೈನ್ ಬೇಡ ಅಂತಂದರೆ ಡೈರೆಕ್ಟ್ ಈ ಮಾರ್ಕಿಂದ ನಾವು ಕಂಪ್ಲೀಟನ್ನು ಮಾಡಬಹುದು. ಓಕೆನಾ? ಈ ಮಾರ್ಕ್ಗೆ ಕರೆಕ್ಟ್ ಕಲಿಯೋ ಥರ ಈ ರೀತಿ, ಓಕೆನಾ, ಹಾಕೋಬೇಕು. ಇದಾದ ನಂತರ ನಮಗೆ ಇಲ್ಲಿ ಎಷ್ಟು ಮಾರ್ಕ್ ಮಾಡಿದ್ವಿ, ಒಂಬತ್ತು, ಎಂಟೂವರೆ ಒಂಬತ್ತು ಇಂಚಿಗೆ ಮಾರ್ಕ್ ಮಾಡಿದ್ವಿ ನಾವು, ಹೌದಾ? ಒಂಬತ್ತು ಇಂಚಿಗೆ ಕರೆಕ್ಟಾಗಿ ತೆಗೆದುಕೊಂಡು ಮಾರ್ಕನ್ನು ಹಾಕಬೇಕು. ಹಾಕಿ ಈ ಪಾಯಿಂಟ್ ಮತ್ತು ಈ ಪಾಯಿಂಟಿಗೆ ಶೋಲ್ಡರ್ ಡೌನ್ ಆಗುತ್ತೆ ಇಲ್ಲಿ, ಇದನ್ನು ಕಲಿಸ್ಕೊಳ್ಳಿ ಕರೆಕ್ಟಾಗಿ. ಅದಾದ ನಂತರ ನಮಗೆ ಬೇಕಾಗಿರತಕ್ಕಂಥದ್ದು ಕೆಳಗಡೆ ಪಾರ್ಟ್. ಈ ಕೆಳಗಡೆ ಪಾರ್ಟ್ಗೆ ಮಾರ್ಕಿಂಗ್ ಎಲ್ಲಿಂದ ಮಾಡಬೇಕು ಅಂತಂದರೆ, ನಾವು ಬ್ಯಾಕ್ ಪಾರ್ಟನ್ನು ಶೋಲ್ಡರ್ ಏನು ಮಾಡಿದ್ವಿ, ಎಷ್ಟು ಬರುತ್ತೆ ಶೋಲ್ಡರ್ ಇಲ್ಲಿ ಅಟ್ಯಾಚ್ ಮಾಡ್ತೀವಲ್ವ, ಹಾಗಾಗಿ ಅದು ಎಷ್ಟು ಬರುತ್ತೆ ನಮಗೆ ಅಷ್ಟಕ್ಕೆ ಮಾರ್ಕನ್ನು ಹಾಕೋಬೇಕು. ಎಷ್ಟಕ್ಕೆ ಬರ್ತಾಯಿದೆ, ಎಂಟೂವರೆ ಇಂಚಿಗೆ ಬರ್ತಾಯಿದೆ. ನಾವಿಲ್ಲಿ ಶೋಲ್ಡರ್ ಇಟ್ಟಿದ್ದು ಒಂಬತ್ತು ಇಂಚ್ ಇಟ್ಟಿದ್ದೀವಿ, ಎಂಟೂವರೆ ಎಂಟೂವರೆ ಹದಿನೇಳು, ಅರ್ಧ ಇಂಚು ಕಡಿಮೆ ಬರ್ತಾಯಿದೆ. ಸೊ ಎಂಟೂವರೆಗೆ ನಾವು ಮಾರ್ಕನ್ನು ಹಾಕೋಬೇಕು. ಹಾಕ್ಕೊಂಡು ಒಂದು ಶೇಪನ್ನು ಕೊಡಿ, ಅದು ಈ ರೀತಿ ಇರಬೇಕು.
ಓಕೆನಾ? ಈ ರೀತಿ ಶೇಪನ್ನು ಕೊಟ್ಟರೆ ನಿಮಗೆ ಪರ್ಫೆಕ್ಟಾಗಿ ಆರ್ಮ್ ಹತ್ರ ಮೇಲ್ಗಡೆ ಶೇಪ್ ಅನ್ನೋದು ಕೂತ್ಕೊಳ್ಳುತ್ತೆ. ಓಕೆನಾ? ಈ ರೀತಿ ಶೇಪ್ ಅನ್ನೋದು ಕೂತ್ಕೊಳ್ಳುತ್ತೆ. ಆಗ ನಿಮಗೆ ಶೋಲ್ಡರ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬ್ಯಾಕಲ್ಲಿ ಸ್ವಲ್ಪನೂ ಹೆಚ್ಚು ಕಡಿಮೆ ಇಲ್ಲದಿರ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತಲೂ ಕೇಳ್ಕೊಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಓಕೆನಾ? ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ಇದು ಶೋಲ್ಡರು ಕಟಿಂಗ್ ಆಯಿತು. ಈಗ ಸ್ಲೀವ್ ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ಸ್ಲೀವಲ್ಲಿ ಲೈನಿಂಗ್ ಇರೋದನ್ನು ಲೈನ್ಸ್ ಇರೋದ್ರಿಂದ ಇದರಲ್ಲಿ ನಾನು ಸ್ವಲ್ಪ ಲೈನಿಂಗ್ ಮ್ಯಾಚ್ ಮಾಡಲಿಕ್ಕೆ ಒಂದು ಸಣ್ಣ ಟಿಪ್ ಅಂತ ಅನ್ಬೋದು, ಅಥವಾ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ, ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಈ ಶೋಲ್ಡರ್ ಇದೆಯಲ್ಲ, ಈ ಶೋಲ್ಡರ್ ಭಾಗದಿಂದ ನಾನು ಲೈನಿಂಗ್ನ ಮ್ಯಾಚ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಈ ಲೈನ್ ನಮಗೆ ಶೋಲ್ಡರ್ಗೆ ಇವೆರಡು ಲೈನ್ ಕೂತ್ಕೊಳ್ಳುತ್ತೆ, ಇದರಲ್ಲಿ ಅರ್ಧ. ಓಕೆನಾ? ಈ ಲೈನ್ ಈ ಲೈನ್ ಮ್ಯಾಚ್ ಮಾಡ್ತಾಯಿದ್ದೀನಿ. ನೆನಪಿರಲಿ, ಈ ಶೋಲ್ಡರ್ ಮಾತ್ರ ನನಗೆ ಮೇಲ್ಗಡೆ ಹಾಕ್ಕೊಳ್ತೀನಿ. ಸೊ ಹಾಗಾಗಿ ಈ ಶೋಲ್ಡರ್ಲ ಕೆಳಗಡೆ ಶೋಲ್ಡರ್ ಲೆಕ್ಕ ಇಲ್ಲ ನನಗೆ, ಮೇಲ್ಗಡೆ ಶೋಲ್ಡರ್ ಇದು ಬರುತ್ತೆ. ಓಕೆನಾ? ಯಾವ ರೀತಿ ಬರುತ್ತೆ ಅದು ಅಂತಂದರೆ ಇಲ್ಲಿಗೆ ಬರುತ್ತೆ ಅದು. ಓಕೆನಾ? ಈ ರೀತಿ ಬರುತ್ತೆ. ಓಕೆನಾ? ಈ ರೀತಿ ಮ್ಯಾಚ್ ಆಗುತ್ತೆ ನನಗೆ ಬಂದರೆ, ಅಥವಾ ಹಿಂಗಾದರೂ ಬರುತ್ತೆ, ಹಿಂಗೆ ಬರುತ್ತೆ, ಇಲ್ಲಿಗೆ ಮ್ಯಾಚ್ ಆಗುತ್ತೆ, ಅದು ಈ ರೀತಿ ಬರುತ್ತೆ. ಓಕೆನಾ? ಹಾಗಾಗಿ ಸ್ವಲ್ಪ ಲೈನಿಂಗ್ ಮ್ಯಾಚ್ ಮಾಡಲಿಕ್ಕೆ ಬಟ್ಟೆನ ಅಡ್ಜಸ್ಟ್ ಮಾಡಿಕೊಂಡೆ. ಸೊ ಇದಾದ ನಂತರ ನಮಗೆ ಬೇಕಾಗತ್ತೆ ಲೆಂತು ಮತ್ತು ಮೆಸರ್ಮೆಂಟ್ಸು. ಲೆಂತ್ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಏಳುವರೆ ಇಂಚಿನ ಲೆಂತು ನಮಗೆ ಬೇಕಾಗತ್ತೆ. ಓಕೆನಾ? ಏಳುವರೆ ಇಂಚಿನ ಲೆಂತ್ ನಮಗೆ ಬೇಕು ಅಂತಂದರೆ ಟೋಟಲ್ ನಮಗೆ ಏಳುವರೆ ಇಂಚು ಮೇಲ್ಗಡೆ ನಮಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ, ಪ್ಲಸ್ ಒಂದು ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ನಮಗೆ ಕಾಲು ಇಂಚು ಬೇಕಾಗತ್ತೆ. ಓಕೆನಾ? ಏಳುವರೆ ಇಂಚು ಲೆಂತ್ ಉದ್ದ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನು, ಪ್ಲಸ್ ನಮಗೆ ಕಾಲು ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಲಿಕ್ಕೆ ಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಮುಕ್ಕಾಲು ಇಂಚು ಎಕ್ಸ್ಟ್ರಾ ನಾವು ಇಟ್ಕೊಂಡಿದ್ದೀವಿ. ಸೊ ಎಂಟು ಕಾಲಿಗೆ ನಾನು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಎಂಟು ನಿಮಿಷ, ಎಂಟು ಕಾಲಿಗೆ ಮಾರ್ಕನ್ನು ಹಾಕ್ತಾಯಿದ್ದೀನಿ. ಓಕೆನಾ? ಇದು ಮಾರ್ಕನ್ನು ಹಾಕಿ ಇದಾದ ನಂತರ ನಮಗೆ ಕೆಳಗಡೆ ಎಕ್ಸಾಕ್ಟಾಗಿ ಒಂದೂವರೆ ಇಂಚಿನ ಒಂದು ಇಂಚು ಫೋಲ್ಡ್ ಮಾಡಿ ಹೊಲಿಲಿಕ್ಕೆ, ಒಂದು ಇಂಚು ಫೋಲ್ಡಿಂಗ್ಗೆ ಮತ್ತು ಒಳಗಡೆ ಫೋಲ್ಡ್ ಮಾಡಲಿಕ್ಕೆ ಹಾಫ್ ಇಂಚ್ ಬೇಕಾಗತ್ತೆ. ಸೊ ಹಾಗಾಗಿ ಎಕ್ಸಾಕ್ಟ್ಲಿ ಒಂದೂವರೆ ಇಂಚು ನಮಗೆ ಕೆಳಗಡೆ ಎಕ್ಸ್ಟ್ರಾ ಅಂತಕ್ಕಂಥದ್ದು ಬೇಕಾಗತ್ತೆ. ಸೊ ಅದಕ್ಕೆ ಎಕ್ಸ್ಟ್ರಾ ಮಾರ್ಜಿನ್ನ ಕೊಟ್ಟಿದ್ದೀನಿ. ಅದಾದ ನಂತರ ನಮಗೆ ಕರೆಕ್ಟಾಗಿ ಆರು ಇಂಚಿಗೆ ನಮಗೆ ಮಾರ್ಕಿಂಗ್ ಅಂತಕ್ಕಂಥದ್ದು ಬೇಕು. ಸೊ ಇಲ್ಲಿ ನಮಗೆ ಡೌನಿಂಗ್ ಬರ್ತಕ್ಕಂಥದ್ದು ಮೂರು ಇಂಚು, ಅದೆಷ್ಟಿದೆ ಅಷ್ಟಕ್ಕೆ ಕೊಟ್ಬಿಡೋಣ. ಯಾಕೆ ನಮಗೆ ಇಲ್ಲಿ ಡೌನಿಂಗ್ ಎಷ್ಟಿದೆ, ಕೆಳಗಡೆ ಬಾಟಮಿಂದ ಎಷ್ಟು ತೊಗೊಂಡಿದ್ದಾರೆ ಅಷ್ಟಕ್ಕೆ ನಾವು ತೆಗೆದುಕೊಂಡ್ಬಿಟ್ರೆ ನಮಗೆ ಪರ್ಫೆಕ್ಟಾಗಿ ಸಿಕ್ಬಿಡತ್ತೆ ಅಳತೆ ಕೊಟ್ಟಿರೋದ್ರಿಂದ. ಕೊಟ್ಟಿಲ್ಲ ಅಂದರೆ ನಮ್ಮ ಚೆಸ್ಟನ್ನ ನಾಲ್ಕನೇ ಒಂದು ಭಾಗ ಇಡಬೇಕಾಗತ್ತೆ. ನಾಲ್ಕು ಇಂಚು, ಅಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಅಂದರೆ ಹಾಫ್ ಇಂಚು, ನಾಲ್ಕೂವರೆ, ನಾಲ್ಕು ನಾಲ್ಕೂವರೆ ಇಲ್ಲಿಗೆ ಬರುತ್ತೆ. ಮಾರ್ಕ್ ಹಾಕ್ಕೊಳ್ಳಿ ಇದನ್ನು. ಇಲ್ಲಿಗೆ ಎಷ್ಟು ಬಂತು? ಮೂರು ಮುಕ್ಕಾಲು, ಅಂದರೆ ಮೂವತ್ತೆಂಟು ಮೂವತ್ತೆಂಟು ಚೆಸ್ಟ್ ಇವ್ರದ್ದಾಗಿರತ್ತೆ. ಓಕೆನಾ? ಮೂರು ಮುಕ್ಕಾಲಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಇದರಲ್ಲಿ ಇನ್ನು ಫೋಲ್ಡ್ ಮಾಡಿ ಹೋಗುತ್ತಲ್ಲ ಕಾಲಿಂಚು, ಅಲ್ಲಿಗೆ ಸರಿ ಹೋಗುತ್ತೆ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗತ್ತೆ ಇಲ್ಲಿ ಲೂಸಿಂಗ್ ಎಷ್ಟು ಕೊಟ್ಟಿದ್ವಿ, ಆ ಬಟ್ಟೆ ಸ್ವಲ್ಪ ಹಿಗ್ಗುತ್ತೆ. ಸೊ ಏಳು ಇಂಚಿದೆ, ನಾನು ಏಳು ಕಾಲು ಇಂಚು ಕಾಲು ಇಂಚು ಜಾಸ್ತಿ ಮಾಡ್ತಾಯಿದ್ದೀನಿ, ಕಾರಣ ಅದು ಬಟ್ಟೆ ಹಿಗ್ಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಮಗೆ ಕರೆಕ್ಟ್ ಎಷ್ಟು ಬರುತ್ತೆ ಅವಾಗ ಎಂಟು ಇಂಚಿಂದ ಬರುತ್ತೆ. ಪರ್ಫೆಕ್ಟಾಗಿ ನಮಗೆ ಸಿಗ್ತಾ ಇದೆ. ಓಕೆನಾ? ಇದಿಷ್ಟು ಇಲ್ಲಿಗಾಯಿತು. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಒಂದು ಆ್ಯಡ್ ಮಾಡ್ಕೊಂಬಿಡಿ. ಆರು ಇಂಚು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತಾ. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಓಕೆನಾ? ಇಲ್ಲಿ ನಮಗೆ ಲೈಟಾಗಿ ಕರ್ವ್ ಶೇಪನ್ನು ಬೇಕಾದರೆ ನೀವು ಕೊಡಬಹುದು ಲೈಟಾಗಿ. ಓಕೆನಾ? ಇದಾದ ನಂತರ ಇದನ್ನು ಕ್ರಾಸಾಗಿ ಕೊಡಬೇಕಾಗತ್ತೆ. ನೀವು ಫೋಲ್ಡ್ ಈ ರೀತಿ ಮಾಡಿಕೊಂಡಾಗ ಇದು ಇಲ್ಲಿಗೆ ಬರುತ್ತೆ ಕರೆಕ್ಟಾಗಿ, ಕಡಿಮೆ ಮಾಡಬಾರ್ದು, ಕಡಿಮೆ ಬರಬಾರ್ದು ಅಂತ. ಈಗ ಇದನ್ನು ಎಕ್ಯುರೇಟಾಗಿ ನಾವು ಕಟಿಂಗನ್ನು ಮಾಡ್ಕೊಂಬಿಡೋಣ. ಓಕೆನಾ? ಓಕೆನಾ? ಇಲ್ಲಿ ನಿಮಗೆ ಪರ್ಫೆಕ್ಟಾಗಿ ಶೇಪು ಸಿಕ್ತು. ಈಗ ನಾವು ನಾಚ್ ಹಾಕ್ಕೊಳ್ಳಿ. ಫ್ರಂಟ್ ಶೇಪ್ ಯಾವ ರೀತಿ ತೆಗೆಯೋದಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ನಾಚ್ ಹಾಕೊಂಡಾದ್ಮೇಲೆ ಎರಡು ಲೇಯರ್ನ ಹೊರಗಡೆ ತಕ್ಕೋಬೇಕು. ತಕ್ಕೊಂಡು ಎಕ್ಸಾಕ್ಟ್ಲಿ ನಾವು ಶೇಪನ್ನು ಕೊಡಬೇಕಾಗತ್ತೆ. ಓಕೆನಾ? ಈಗ ನೋಡಿದ್ರಲ್ಲ, ಇದು ಶೇಪು. ಈಗ ನೀವು ಇನ್ನೊಂದು ಸರಿ ಚೆಕ್ ಮಾಡ್ಕೋಬಹುದು, ಶೇಪ್ ಅನ್ನೋದು ಕರೆಕ್ಟಾಗಿ ಬಂದಿರತ್ತೆ. ಓಕೆನಾ? ನಿಮ್ಗೆ ತೋರಿಸ್ತೇನೆ, ಈಗ ಗೊತ್ತಾಗ್ತಾ ಇರತ್ತೆ ನಿಮಗೆ. ಓಕೆನಾ? ಈ ರೀತಿ ಪರ್ಫೆಕ್ಟ್ ಶೇಪ್ ಅನ್ನೋದು ನೀವು ಕೊಡಬೇಕಾಗತ್ತೆ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಅದೇ ರೀತಿ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ. ಸೊ ಇನ್ನಷ್ಟು ಜನ ಕಲಿತಾರೆ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.